ನಮಸ್ಕಾರ ಸ್ನೇಹಿತರೆ, ಒಂದು ರಾತ್ರಿ ದೇಶವನ್ನೇ ನಡುಗಿಸಿದ ಹ್ಯಾಕರ್ ಕತೆ. ರಾತ್ರಿ ಸುಮಾರು ಮಧ್ಯರಾತ್ರಿ 2 ಗಂಟೆ. ಬೆಂಗಳೂರು ನಗರ ನಿಶಬ್ದವಾಗಿತ್ತು. ರಸ್ತೆಗಳಲ್ಲಿ ವಾಹನಗಳಿಲ್ಲ. ಜನ ಗಾಢ ನಿದ್ರೆಯಲ್ಲಿ ಜಾರಿದ್ದರು. ಇನ್ನು ಅಷ್ಟರಲ್ಲಿ ಆಗಿದ್ದೇ ನೋಡಿ ಅಚ್ಚರಿ. ಸಾವಿರಾರು ಮೊಬೈಲ್ಗಳಲ್ಲಿ ಒಂದೇ ಸಮಯಕ್ಕೆ ಒಂದು ನೋಟಿಫಿಕೇಶನ್ ಬರುತ್ತೆ. ಹಾಗಿದ್ರೆ ಏನಿದು ನೋಟಿಫಿಕೇಶನ್? ಒಂದೇ ನೋಟಿಫಿಕೇಶನ್, ಎಲ್ಲರ ಗಮನ. ಆ ಒಂದು ಮೆಸೇಜ್ ಏನು? ಆ ಮೆಸೇಜ್ ಒಂದೇ ಲೈನ್ ಆಗಿತ್ತು. ಏನಿದು ಹ್ಯಾಕರ್? ಸಂಪೂರ್ಣ ವರದಿಯನ್ನ ನೋಡ್ತಾ ಹೋಗೋಣ. ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಯಾರು ಕೂಡ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಅಂದೊಂದು ದಿನ ಮಧ್ಯರಾತ್ರಿ 2 ಗಂಟೆ, ಸಾವಿರಾರು ಮೊಬೈಲ್ಗಳಲ್ಲಿ ಒಂದೇ ಸಮಯಕ್ಕೆ ಒಂದು notification: "Your data is no longer safe." ಅಂದರೆ ನಿಮ್ಮ ಡಾಟಾ ಇನ್ನು ಮುಂದೆ ಸುರಕ್ಷಿತವಾಗಿಲ್ಲ. ಜನ ಬೆಚ್ಚಿ ಬಿದ್ದರು. ನಿದ್ದೆಯಿಂದ ಎದ್ದು ಮೊಬೈಲ್ ನೋಡಿದರು. ಶಾಕ್. ಕೆಲವೇ ನಿಮಿಷಗಳಲ್ಲಿ ದೇಶವ್ಯಾಪಿ ಗೊಂದಲ ಸೃಷ್ಟಿ. ಜನ ಎಟಿಎಂಗೆ ಹೋದರೂ ಹಣ ಸಿಗುತ್ತಿಲ್ಲ. UPI transaction fail ಆಗ್ತಿದೆ. ಸರ್ಕಾರಿ ವೆಬ್ಸೈಟ್ಗಳು ಓಪನ್ ಕೂಡ ಆಗ್ತಿಲ್ಲ. ಏರ್ಪೋರ್ಟ್ ಸಿಸ್ಟಮ್ಗಳು ಲಾಕ್ ಆಗಿದೆ. ಟಿವಿ ಚಾನೆಲ್ಗಳಲ್ಲಿ ಒಂದೇ ಸುದ್ದಿ: ಬ್ರೇಕಿಂಗ್ ನ್ಯೂಸ್, ಭಾರತದ ಮೇಲೆ ಭೀಕರ ಸೈಬರ್ ಅಟ್ಯಾಕ್ ಆಗಿದೆ. ಈ ಸುದ್ದಿ ನೋಡಿದ ಪ್ರತಿಯೊಬ್ಬರಿಗೂ ಭಯ. ಜನರೊಳಗೆ ಗೊಂದಲ. ಇದು ಯುದ್ಧನ? ನಮ್ಮ ಬ್ಯಾಂಕ್ ಹಣ ಸೇಫ್ ಆಗಿದೆಯಾ? ಡಾಟಾ ಲೀಕ್ ಏನಾದರೂ ಆಯ್ತಾ? ಇನ್ನು ಮೆಸೇಜ್ ಬಂದಿದ್ದು ನಿಜ ಸ್ನೇಹಿತರೆ, ಹ್ಯಾಕ್ ಮಾಡಿದ್ದು ಕೂಡ ನಿಜ. ಆದರೆ ಇದು ಸಾಮಾನ್ಯ ಸೈಬರ್ ಅಟ್ಯಾಕ್ ಅಲ್ಲ. ಸರ್ಕಾರಿ ತನಿಖೆಯಲ್ಲಿ ಒಂದು ಅಚ್ಚರಿ ವಿಷಯ ಗೊತ್ತಾಗುತ್ತೆ. ಇದನ್ನ ಯಾರು ಕೂಡ ಮಿಸ್ ಮಾಡಬೇಡಿ. ಯಾವುದೇ ಡಾಟಾ ಅಳಿಸಲ್ಪಟ್ಟಿರಲಿಲ್ಲ, ಹಣ ಕೂಡ ಕದ್ದಿರಲಿಲ್ಲ. ಸ್ನೇಹಿತರೆ, ಇಲ್ಲಿ ಅಚ್ಚರಿಯ ನೋಡಿ. ಇಲ್ಲಿ ಹ್ಯಾಕರ್ ಹ್ಯಾಕ್ ಮಾಡಿದ್ದು ನಿಜ, ಆದರೆ ಇಲ್ಲಿ ಯಾವುದೇ ಕಾರಣಕ್ಕೂ ಡಾಟಾ ಮಾತ್ರ ಅಳಿಸಲ್ಪಟ್ಟಿಲ್ಲ. ಹಣ ಕೂಡ ಕದ್ದಿರಲಿಲ್ಲ. ಯಾವುದೇ ಸಿಸ್ಟಮ್ ಡ್ಯಾಮೇಜ್ ಮಾಡಿರಲಿಲ್ಲ. ಅಯ್ಯೋ, ಇದೆಂತ ಹ್ಯಾಕ್ ಮಾಡಿದ್ರಿ ಇವರಂತೆ ಹ್ಯಾಕರ್ ಅಂತೀರಾ ಅಲ್ವಾ? ಇದು ಹ್ಯಾಕ್ ಅಲ್ಲ ಸ್ನೇಹಿತರೆ, ಇದು ನಮ್ಮ ಭಾರತೀಯರಿಗೆ ಕೊಟ್ಟಂತಹ ಒಂದು ಎಚ್ಚರಿಕೆ. ಆ ಹ್ಯಾಕರ್ ಯಾರು? ಸರ್ಕಾರ ತಕ್ಷಣ ಟಾಪ್ ಸೈಬರ್ ಎಕ್ಸ್ಪರ್ಟ್ಗಳನ್ನ ಕರೆಸಿ IP trace, dark web monitoring, satellite network ಲಾಗ್ಗಳು ಇಲ್ಲಿ ಯಾವುದಕ್ಕೂ ಉಪಯೋಗ ಬರಲಿಲ್ಲ. ಹೆಸರು ಕೂಡ ಸಿಗಲಿಲ್ಲ. ಮುಖ ಅಂತೂ ಸಿಗಲೇ ಇಲ್ಲ. ಹಾಗಿದ್ರೆ ಈ ಹ್ಯಾಕರ್ ಯಾರು? ಇವನು ಸಾಮಾನ್ಯ ವ್ಯಕ್ತಿಯಲ್ಲ. ಅವನ ಸಂಪೂರ್ಣ ಅದೃಶ್ಯವಾದ ನೋಡಿ. ಒಂದೇ ಒಂದು ಕ್ಲೂ, ಅದು ಹ್ಯಾಕರ್ ಬಿಟ್ಟಿದ್ದ ಒಂದು ಮೆಸೇಜ್ ಮಾತ್ರ ಕ್ಲೂ ಆಗಿತ್ತು ಸ್ನೇಹಿತರೆ. ಈ ಮೆಸೇಜ್ ಜನರಿಗೆ ಹಾಗೂ ಸರ್ಕಾರಕ್ಕೆ: ನೀವು ಜನರ ಡೇಟಾವನ್ನ ಮಾರುತ್ತಿದ್ದೀರಿ. ಈ ಒಂದು ವರ್ಡನ್ನ ಹ್ಯಾಕರ್ ಸರ್ಕಾರಕ್ಕೆ ಹೇಳಿದಂಥ ಮಾತು, ನೀವು ಜನರ ಡೇಟಾವನ್ನ ಮಾರುತ್ತಿದ್ದೀರಿ. ಅಯ್ಯೋ, ಇದೇನಾಯ್ತು ಇಂದು? ಇದು ಸತ್ಯನಾ? ನಾನು ನಿಮಗೆ ಸತ್ಯವನ್ನ ಲೀಕ್ ಮಾಡಿದ್ದೀನಿ, ಕಳಚಿದ್ದೀನಿ. ಸರ್ಕಾರಕ್ಕೆ 24 ಗಂಟೆ ಸಮಯ. ಈ ಹ್ಯಾಕರ್ ಸರ್ಕಾರಕ್ಕೆ 24 ಗಂಟೆ ಸಮಯ ಕೊಟ್ಟ ನೋಡಿ. ಸರ್ಕಾರದ ಮುಂದೆ ಇಟ್ಟ ಬೇಡಿಕೆ ಅವನಿಗಾಗಿ ಅಲ್ಲ. ಹ್ಯಾಕರ್ ಸ್ಪಷ್ಟವಾಗಿ ಹೇಳಿದ್ದ, ಜನರ ಡೇಟಾ ಮಾರಾಟ ತಕ್ಷಣ ನಿಲ್ಲಬೇಕು. ಹಾಗಿದ್ರೆ ಸ್ನೇಹಿತರೆ, ಏನಿದು? ಥರ್ಡ್ ಪಾರ್ಟಿ ಕಂಪನಿಗಳಿಗೆ ಡೇಟಾ ಕೊಡೋದು ನಿಲ್ಲಬೇಕು. ಅಂದರೆ ಫೋನ್ನಲ್ಲಿ ನಾವು ಉಪಯೋಗ ಇಲ್ಲದ ಆ್ಯಪ್ನಲ್ಲಿ ನೋಡದೆ ಎಲ್ಲದಕ್ಕೂ ಅಲೌ ಮಾಡೋದು, ಪರ್ಮಿಷನ್ ಕೊಡೋದು ನಿಲ್ಲಬೇಕು. ಇದನ್ನು ಸರ್ಕಾರವೇ ರದ್ದು ಮಾಡಬೇಕು. ಇಲ್ಲ ಅಂದರೆ ಸೀಕ್ರೆಟ್ ಡೀಲ್ಸ್, ಡೇಟಾ ಲೀಕ್ಸ್ ಒಳಗಿನ ಸಿಸ್ಟಮ್ ಸತ್ಯ ಎಲ್ಲವನ್ನ ಪಬ್ಲಿಕ್ ಮಾಡ್ತೀನಿ. ಸರ್ಕಾರಿ ಅಧಿಕಾರಿಗಳು ಶಾಕ್. ಪಾರ್ಲಿಮೆಂಟ್ನಲ್ಲಿ ತುರ್ತು ಸಭೆ ಏರ್ಪಡಿಸಿದರು. ರಾತ್ರಿ ಪಾರ್ಲಿಮೆಂಟ್ನಲ್ಲಿ ತುರ್ತು ಸಭೆ. ಸಂಪೂರ್ಣ ರಾತ್ರಿಯೆಲ್ಲ ಚರ್ಚೆ ಆರಂಭ ಆಗಿದ್ದು ಅಚ್ಚರಿ ಸತ್ಯ ಹೊರಬಂದ ಕ್ಷಣ ಸರ್ಕಾರದಲ್ಲಿ ನಿಲ್ಲದ ಕಾರ್ಯಾಚರಣೆ. ಇನ್ನಷ್ಟು ಡೀಪ್ ಟ್ರೇಸ್ ಮಾಡಿದಾಗ ಒಂದು ಸತ್ಯ ಗೊತ್ತಾಗುತ್ತೆ. ಹ್ಯಾಕರ್ ಹೊರದೇಶದವನಲ್ಲ, ಹಾಗಿದ್ರೆ ನಮ್ಮ ದೇಶದವನೇ. ಯಾವುದೇ ಕ್ರಿಮಿನಲ್ ಗ್ಯಾಂಗ್ ಕೂಡ ಅಲ್ಲ, ಅವನು ನಮ್ಮ ದೇಶದವನೇ. ನಮಗೆ ಅನ್ನಿಸುತ್ತೆ ಇವನು ಗುಂಡಿಟ್ಟು ಸಾಯಿಸಬೇಕು ಅನ್ನೋ ಅಷ್ಟು ಕೋಪ ಕೂಡ ಬರುತ್ತೆ. ಹಾಗಿದ್ರೆ ಅವನು ಯಾರು? ಒಂದು ಕಾಲದಲ್ಲಿ ಸರ್ಕಾರದಲ್ಲಿ ಕೆಲಸ ಮಾಡಿದ ಸೈಬರ್ ಸೆಕ್ಯೂರಿಟಿ ಇಂಜಿನಿಯರ್. ಅವನು ಒಳಗಿದ್ದವನು. ಅವನ ಕತೆ, ಅವನು ಕೆಲಸ ಮಾಡುತ್ತಿದ್ದಾಗ ಡೇಟಾ ದುರುಪಯೋಗದ ಬಗ್ಗೆ ಪ್ರಶ್ನೆ ಕೂಡ ಮಾಡಿದ್ದ. ಜನರ ಪ್ರೈವಸಿ ಬಗ್ಗೆ ಎಚ್ಚರಿಸಿದ್ದ. ಇದು ತಪ್ಪು ಅಂತ ಹೇಳಿದ್ದ. ನೀವು ಮಾಡೋದು ತಪ್ಪು. ಆದರೆ ಉತ್ತರ ಒಂದೇ, ನೀನು ಹೆಚ್ಚು ಪ್ರಶ್ನೆ ಕೇಳ್ತೀಯ. ಕೆಲ ತಿಂಗಳಲ್ಲಿ ಅವನನ್ನ ಕೆಲಸದಿಂದ ತೆಗೀತಾರೆ. ಅವನು ಅಂದುಕೊಂಡ ಕೆಲಸ ಸಾಧಿಸದೇ ಬಿಡಲ್ಲ. ಇದು ಹ್ಯಾಕ್ ಅಲ್ಲ, ಒಳನುಸುಳು. ಅವನು ಸಿಸ್ಟಮ್ ಬ್ರೇಕ್ ಮಾಡಲಿಲ್ಲ, ಅವನು ಸಿಸ್ಟಮ್ಗೆ ದುರುಪಯೋಗ ಆಗ್ತಿದೆ ಅನ್ನೋದನ್ನ ತೋರಿಸಿದ. ಅವನು ಲೀಕ್ ಮಾಡಿದ ಪ್ರೂಫ್. ಫ್ರೀ ಆ್ಯಪ್ಸ್ ಹೇಗೆ ನಿಮ್ಮ ಡೇಟಾ ಕದಿಯುತ್ತವೆ ನೀವು ನೋಡೇ ಇರ್ತೀರ. ಫೋನ್ನಲ್ಲಿ ಯಾವುದೋ ಒಂದು ಥರ್ಡ್ ಪಾರ್ಟಿ ಆ್ಯಪ್ ಡೌನ್ಲೋಡ್ ಮಾಡಿದಾಗ ನಾವು ಆ್ಯಪನ್ನು ಓಪನ್ ಮಾಡಿ ಎಲ್ಲದಕ್ಕೂ ಪರ್ಮಿಷನ್ ಕೊಡೋದು ತಪ್ಪು. ಬ್ಯಾಂಕ್ ಮಾಹಿತಿಗಳು ಇದು ಸೇಫ್ ಅಲ್ಲ. ನಿಮ್ಮ ಲೊಕೇಶನ್ ಡೇಟಾ ಯಾರಿಗೂ ಕೊಡಬಾರದು. ಮೈಕ್ ಮತ್ತು ಕ್ಯಾಮರಾ ಅನುಮತಿಗಳು, ಹಾಗೆಯೇ ಗ್ಯಾಲರಿ ಅನುಮತಿಗಳ ದುರುಪಯೋಗ, ಎಲ್ಲವನ್ನ ಡಾಕ್ಯುಮೆಂಟ್ಗಳೊಂದಿಗೆ, ಸ್ಕ್ರೀನ್ಶಾಟ್ಗಳೊಂದಿಗೆ ನಮ್ಮ ಪ್ರೈವಸಿ ಎಲ್ಲ ಲೀಕ್ ಆಗುತ್ತೆ. ಅಂತಿಮ ಕ್ಷಣ ಹ್ಯಾಕ್ ಮಾಡಿದ್ದು. ಅಂತಿಮ ಕ್ಷಣದಲ್ಲಿ ಹ್ಯಾಕರ್ ಮಾಡಿದ್ದು, 24 ಗಂಟೆ ಮುಗಿಯುವ ಕೆಲ ನಿಮಿಷಗಳ ಮುಂಚೆ ಹ್ಯಾಕರ್ ಕೊನೆಯ ಮೆಸೇಜ್ ಬಿಟ್ಟ. ನಾನು ವಿಲನ್ ಅಲ್ಲ, ನಾನು ಯಾವುದೇ ಗ್ಯಾಂಗ್ನಲ್ಲಿ ಸೇರಿಲ್ಲ, ನಿಮ್ಮ ಅಜ್ಞಾನವೇ ನಿಮ್ಮ ಶತ್ರು. ಅವನು ಡಿಜಿಟಲ್ ಜಗತ್ತಿನಲ್ಲಿ ಸಂಪೂರ್ಣ ಕಣ್ಮರೆಯಾದ. ಇಂದಿಗೂ ಕೂಡ ಅವನ ಎಲ್ಲಿದ್ದಾನೆ ಅನ್ನೋ ಗುರುತು ಸಿಕ್ಕಿಲ್ಲ. ಸ್ನೇಹಿತರೆ, ಈ ಕತೆ ನಿಮಗೆ ಕಲಿಸುವ ಪಾಠ ಏನು? ಫ್ರೀ ಆ್ಯಪ್ ಅಂದರೆ ಸೇಫ್ ಅಂದಲ್ಲ. ಪರ್ಮಿಷನ್ ನೋಡದೆ ಓಕೆ ಒತ್ತೋದು ಅಪಾಯ. ನಿಮ್ಮ ಡೇಟಾ ನಿಮ್ಮ ಶಕ್ತಿ, ನಿಮ್ಮ ಪ್ರೈವಸಿ ನಿಮ್ಮ ಜವಾಬ್ದಾರಿ. ಹಾಗಿದ್ರೆ ಸ್ನೇಹಿತರೆ, ಕೊನೆಯ ಪ್ರಶ್ನೆ, ನಾವು ನಮ್ಮ ಡೇಟಾವನ್ನು ಎಷ್ಟು ಸುಲಭವಾಗಿ ಕೊಟ್ಬಿಡ್ತೀವಿ ಅಲ್ವಾ? ಮುಂದಿನ ಎಚ್ಚರಿಕೆ ಯಾವ ರೀತಿ ಬರುತ್ತೆ? ಒಂದು ರಾತ್ರಿ ದೇಶವನ್ನೇ ನಡುಗಿಸೋ ಹ್ಯಾಕರ್ನ ಕತೆ ಸ್ನೇಹಿತರೆ. ಹಾಗಿದ್ರೆ ಸ್ನೇಹಿತರೆ, ಈ ವರದಿಯಲ್ಲಿ ಹೇಳಿದ್ದಂಥದ್ದು ಯಾವುದೋ ಕಟ್ಟುಕತೆಯಲ್ಲ, ಇದು ನಿಜವಾಗಿಯೂ ನಡೆದಂತಹ ಕತೆ. ಅವನು ಮಾಡಿದ್ದು ಹ್ಯಾಕ್ ಅಷ್ಟೇ, ಆದರೆ ಒಳ್ಳೆಯ ಉದ್ದೇಶ ಇಟ್ಟು ಮಾಡಿದ ಕೆಲಸ. ಇನ್ನಾದರೂ ಥರ್ಡ್ ಪಾರ್ಟಿ ಆ್ಯಪ್ಗಳಲ್ಲಿ ನಿಮ್ಮ ಪ್ರೈವಸಿಗಳನ್ನು ನೀವೇ ಜವಾಬ್ದಾರಿಯಾಗಿರಿ. ಹಾಗಿದ್ರೆ ಸ್ನೇಹಿತರೆ, ಇದೇ ರೀತಿಯ ಶಾಕಿಂಗ್ ಮಾಹಿತಿಗಳಲ್ಲಿ ಮತ್ತೊಮ್ಮೆ ಸಿಗೋಣ ಅಂತ ಹೇಳ್ತಾ ನಾನು ನಿಮ್ಮ ನಿಶಾಂತ್.